ಏನು ಜನಗಳ ಅರ್ಜಿ ತಗೊಳ್ತೀರಾ? ಹಾ, ಎಲ್ಲಿ ಡಿಸ್ಪ್ಯಾಚ್? ಇಲ್ಲಿ ಒಳಗಡೆ ಯಾವ್ಯಾವ ಆಫೀಸ್ ಇದೆ ಇಲ್ಲಿ? ಹಾ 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 ನಮಸ್ಕಾರ. ಏನಾಗಿದ್ದೀರಾ ತಾವು? ಎಲ್ಲಿ ಗ್ರೇಡ್ ಒನ್ ತಹಶೀಲ್ದಾರು? ಇಲ್ಲ ರೀ, ಎಲ್ಲಿದ್ದಾರೆ? ಫೀಲ್ಡ್ಗೆ ಹೋಗಿದ್ದಾರೆ ಅಂದ್ರೆ ಎಲ್ಲಾದ್ರೂ ಇರ್ಬೇಕಲ್ಲ ಫೀಲ್ಡ್ಗೆ ಹೋಗಿದ್ದಾರೆ ಅಂತ. ಆ ಅದಕ್ಕೇನು ರೆಕಾರ್ಡ್ ಇರೋದಿಲ್ವೇನಪ್ಪ? ಎಲ್ಲಿ ಹೋಗಿದ್ದಾರೆ ಏನು ಅಂತ ಏನಾದ್ರೂ ಬರ್ದಿಟ್ಟು ಹೋಗ್ಬೇಕಾ ಇಲ್ವಾ? ಫೀಲ್ಡ್ಗೆ ಹೋಗಿದಾರ ಎಲ್ಲಿ ಹೋಗಿದಾರ ಅಂತ ಯಾರು ಹೇಳೋರು? ಯಾರೇ ಇಲ್ಲಿ ಯಾರ ಹತ್ರ ಬರ್ದಿಟ್ಟಿರ್ತಾರೆ?
ಅಲ್ಲಿ A D M ಸಾಹೇಬರು.
ಹಾಂ, ಅದು ಸ್ಪಾಟ್
ಏನಾಗಿದ್ದೀರಾ ತಾವು?
ಸರ್, ರೆವಿನ್ಯೂ ಸೆಕ್ಷನ್ ಸರ್.
ಎಲ್ಲಿ ತಹಶೀಲ್ದಾರರು?
Sir, spot visit
ಯಾವ ಸ್ಪಾಟ್ ವಿಸಿಟ್?
ಸರ್. ಇದು ಕಂದಾಯ ಗ್ರಾಮಗಳು ಮಾಡೋದಕ್ಕೆ ಸರ್, ಅದು ಮೀಟಿಂಗ್ ಇದೆ ಸರ್, ಅದ್ರ ಸಂದರ್ಭದಲ್ಲಿ ಒಂದು ಎಲ್ಲೆಲ್ಲಿ ಯಾ ಫಲಾನುಭವಿಗಳನ್ನ ಗುರುತಿಸಬೇಕು ಅನ್ನೋದಕ್ಕೆ
ಹಾ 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 ಯಾವ ಊರಿಗೆ?
ಈಗ ಸ್ವಲ್ಪ ಹೊತ್ತಲ್ಲಿ ಕಾನ್ಫರೆನ್ಸ್ ಕಾಲ್ ಮಾಡಿ.
ಏನಾದ್ರು ಇಲ್ಲಿ ರೆಕಾರ್ಡ್ ಇರ್ಬೇಕಲ್ಲಪ್ಪ, ಎಲ್ಲಿ ಹೋಗ್ತಾ ಇದೀವಿ ಏನು ಅಂತ. ಏನು ರೆಕಾರ್ಡ್ ಕೀಪಿಂಗ್ ಪದ್ಧತಿ ಇಲ್ವಾ?
ಸರ್ ನಮಸ್ತೆ ಸರ್. ಹಾಂ ಸರ್, ಸಾಹೇಬರು ಬಂದಿದ್ದಾರೆ ಸರ್, ರೆವಿನ್ಯೂ ಮಿನಿಸ್ಟರ್. ಹಾಂ ಸರ್, ಸರ್. ಹಾಂ ಸರ್. ಸರ್, ಹಾಗೆ ಕೊಪ್ಪ ನಾಲ್ಕು ಕಚೇರಿಗೆ
ಇಲ್ಲಿ ಬರ್ದಿಡ್ಬೇಕಲ್ಲಪ್ಪ, ಎಲ್ಲಿದೆ ರೆಕಾರ್ಡು? ಆಯ್ತು, ಇದು ಟಪಾಲ್ ಸೆಕ್ಷನ್. ಈಗ ಇಲ್ಲಿಂದ ನಾವು ಈ ಆಫೀಸ್ ಇಲ್ಲೇ ಕ್ರಿಯೇಷನ್ ಆಗ್ಬೇಕು ಅಂತ ಹೇಳಿದೀವಿ, ಯಾಕೆ ಮಾಡಿಲ್ಲ?
ಸರ್, ಅದು ಒಂದು ಬೇರೆ ಇಲ್ಲಿ ಇಟ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಸ್ಟರ್ ರೂಮಲ್ಲಿ ಇಟ್ಕೊಂಡಿದ್ದೆ. ಈಗ ಒಂದು ವೀಕಿಂದ ಅದು ಅಪ್ಗ್ರೇಡೇಷನ್ ಅಂತ ಹೇಳಿ ವರ್ಷ.